ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ನಮಗೆ ಪ್ರಶ್ನೆ ಸಂಖ್ಯೆ ಎಂಟು ಏನಿದೆ ಅಂದರೆ, ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೇಕಾಗಿದೆ. ಸೊ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ನಾವೇನು ಮಾಡಬೇಕು? ಕೊಟ್ಟಿರ್ತಕ್ಕಂಥ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿರ್ತಾರೆ. ಒಂದೇ ಒಂದು ಹೆಚ್ಚಿನ ಕೆಲಸ ಇದೆ. ಏನಿದೆ ಅಂದರೆ, ಮಧ್ಯಬಿಂದು ಕಂಡುಹಿಡ್ಕೋಬೇಕು ಮತ್ತೆ ಎಫ್ ಐ ಮತ್ತೆ ಎಕ್ಸ್ ಐ ಅನ್ನು ಗುಣಿಸ್ಕೋಬೇಕು. ಸೊ ಇಷ್ಟು ನಿಮಗೆಲ್ಲ ಕೆಲಸ ಇದೆ. ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ, ಈಗ ವರ್ಗಾಂತರ, ಆವೃತ್ತಿ, X I, F F I X I ಇಷ್ಟು ನಾಲ್ಕು ಅಡ್ಡ ಕಾಲಮ್ ಮಾಡ್ಕೊರಿ ಎಲ್ಲರೂ. ಮಾಡಿದ್ರಿ? ಅದಾದ ನಂತರ ಏನು ಮಾಡಬೇಕು? ವರ್ಗಾಂತರ ಲೈನ್ದಾಗ ವರ್ಗಾಂತರಗಳನ್ನ ಬರೀರಿ, ಆವೃತ್ತಿ ಲೈನ್ದಾಗ ಆವೃತ್ತಿಗಳನ್ನ ಬರೀರಿ. ಆಮೇಲೆ ಲೆಕ್ಕಾಚಾರಗಳನ್ನ ನನ್ನ ಜೊತೆ ಜೊತೆನೆ ಮಾಡ್ತಾ ಸಾಗ. ಬರಲ್ಲ, ಖಾಲಿ ಇದ್ರ ಕಾಣ್ತೈತೆ, ಆಗಲೇ ಬರ್ದ್ರಿ. ಓಕೆ, ಹಾ, ಹತ್ತು ಇಪ್ಪತ್ತು ಈ ವರ್ಗಾಂತರದ ಮಧ್ಯಬಿಂದು ಹೆಂಗ್ ಕಂಡುಹಿಡಿದು? ಕೆಳಮಿತಿ ಮೇಲ್ಮಿತಿ ಕೂಡಿಸೋದು. ಹತ್ತು ಇಪ್ಪತ್ತು ಕೂಡಿಸಿದ್ರೆ ಎಷ್ಟಾಕತಿ? ಮೂವತ್ತಾಕತಿ. ಮೂವತ್ತನ್ನ ಎರಡನೇ ಭಾಗಿಸಿದ್ರೆ ಎಷ್ಟಾಕತಿ? ಹದಿನೈದು ಆಕತಿ. ಇಲ್ಲಿ ಹದಿನೈದು ಬರ್ರಿ ಎಲ್ಲರೂ, ಸರಿನಾ? ಸರಿ. ಇಪ್ಪತ್ತು ಮೂವತ್ತು ಕೂಡಿಸಿದ್ರೆ ಎಷ್ಟು? ಐವತ್ತು. ಐವತ್ತರ ಅರ್ಧ ಎಷ್ಟು? ಇಪ್ಪತ್ತೈದು. ನೋಡ್ರಿ, ಇದು ಕೆಳಮಿತಿ ಇಪ್ಪತ್ತಿತ್ತು, ಐದು ಹೆಚ್ಚಾಗೈತಿ. ಹತ್ತಿತ್ತು, ಐದು ಹೆಚ್ಚಾಗೈತೆ, ಹದಿನೈದು ಆಗೈತೆ. ಹಂಗೆ ಮೂವತ್ತಿದ್ದು ಎಷ್ಟಾಗಬೇಕು? ಮೂವತ್ತೈದು ಆಗ್ಬೇಕು. ನಲ್ವತ್ತಿದ್ದು ಎಷ್ಟಾಗಬೇಕು? ನಲ್ವತ್ತೈದು ಆಗ್ಬೇಕು. ನಲ್ವತ್ತೈದು ಬರೀರಿ. ಆಮೇಲೆ ಐವತ್ತಿದ್ದು ಎಷ್ಟಾಗಬೇಕು? ಐವತ್ತ ಐದು ಆಗ್ಬೇಕು, ಸರಿನಾ? ಇನ್ಮೇಲೆ ನಿಮ್ಗೆ ಎಫ್ ಐ ಎಲ್ಲೈತಿ? ಆವೃತ್ತಿ ಅಂದ್ರೆ ಎಫ್ ಐ, ಫ್ರೀಕ್ವೆನ್ಸಿ ಅಂತ ಕರೀತಾರ. ಈ ಎಫ್ ಐ ಮತ್ತೆ ಎಕ್ಸ್ ಐ ಅನ್ನ ಎರಡು ಗುಣಿಸ್ಬೇಕು, ಗುಣಾಕಾರ ಮಾಡಿ ಬರಿಬೇಕು. ಹದಿನೈದು ಎರಡ್ಲೆ ಹದಿನೈದು ಎರಡ್ಲೆ ಎಷ್ಟು ಬರೀತೀರಿ? ಮೂವತ್ತು ಬರೀತೀರಿ. ಇಪ್ಪತ್ತೈದು ಐದ್ಲೆ ಎಷ್ಟು ಬರೀನು? ಒಂದು ನೂರ ಇಪ್ಪತ್ತೈದು. ಕರೆಕ್ಟ್. ಒಂದ್ರ ಕೆಳಗೆ ಒಂದು ಬರೀರಿ. ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ ಕರೆಕ್ಟ್ ಇಟ್ಕೊಂಡು ಬರೀರಿ ಸ್ವಲ್ಪ. ಮೂವತ್ತೈದು ಆರ್ಲೆ ನೋಡ್ರಿ, ಆರು ಐದ್ಲೆ ಮೂವತ್ತ, ಮೂರು ಕೈಲ ಮನಸ್ಸಿನಾಗ ಇಟ್ಕೋರಿ. ಆರು ಮೂರ್ಲೆ ಹದಿನೆಂಟ, ಒಂದು ಮೂರ ಎಷ್ಟಾಕತಿ? ಇಪ್ಪತ್ತೊಂದು. ಅಂದ್ರೆ ಟ್ವೆಂಟಿ ಒನ್ ಬರ್ಲೇ ಇಲ್ಲಿ ಟ್ವೆಂಟಿ ಒನ್ ಆಯ್ತು. ಆಮೇಲೆ ಐದು ಐದ್ಲೆ ಇಪ್ಪತ್ತೈದು, ಕೈಲ ಎಷ್ಟ? ಎರಡು. ಆಮೇಲೆ ಐದು ನಾಲ್ಕಲೆ ಇಪ್ಪತ್ತು, ಒಂದೆರಡು ಎಷ್ಟಾಯ್ತು? ಇಪ್ಪತ್ತೆರಡು ಆಯ್ತು. ಟ್ವೆಂಟಿ ಟು ಹಾಕ್ರಿ ಇಲ್ಲಿ. ನೆಕ್ಸ್ಟ್ ಎರಡು ಐದ್ಲೆ ಹತ್ತು, ಒಂದು ಕೈಲ. ಆಮೇಲೆ ಎರಡು ಐದ್ಲೆ ಹತ್ತು, ಒಂದು ಹನ್ನೊಂದು, ಒಂದೂರ ಹತ್ತಾಯ್ತು. ಈಗ ನಮಗೆ ಎರಡು ಮೊತ್ತಗಳನ್ನು ನಾವು ಗೊತ್ತು ಮಾಡ್ಕೋಬೇಕು. ಒಂದು ಆವೃತ್ತಿಯ ಮೊತ್ತವನ್ನು ಕಂಡುಹಿಡ್ಕೋಬೇಕು ಮತ್ತು F I into X I ಅಂದ್ರೆ ದತ್ತಾಂಶಗಳ ಮೊತ್ತ ಅಂದಂಗದು. ಈ ಎರಡು ಮೊತ್ತಗಳನ್ನು ಕಂಡುಹಿಡ್ಕೋಬೇಕು. ನೇರವಾಗಿ ಕೂಡಿಸ್ತಾ ಹೋಗ್ರಿ. ಎರಡು ಐದು ಏಳು, ಏಳು ಒಂದು ಆರು ಹದಿಮೂರು, ಹದಿಮೂರು ಒಂದು ಐದು ಎಷ್ಟು? ಹದಿನೆಂಟು, ಎರಡು ಇಪ್ಪತ್ತು. ಅಂದ್ರೆ ಸಿಗ್ಮಾ ಎಫ್ ಐದ ಬೆಲೆ ಎಷ್ಟಾಯ್ತು? ಇಪ್ಪತ್ತು ಬರ್ರಿ. ಸಿಗ್ಮಾ ಎಫ್ ಐ ಕೊಟ್ಟು ಇಪ್ಪತ್ತು ಬರ್ರಿ. ಆಮೇಲೆ ಇದನ್ನ ನೋಡ್ರಿ, ಬಿಡಿ ಸ್ಥಾನ ಕೂಡಿಸ್ತಾ ಹೋಗೋಣ. ಐದು ಐದು ಎಷ್ಟಾಯ್ತು? ಹತ್ತಾಯ್ತು. ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಇದು ಎಷ್ಟಾಯ್ತು ನೋಡ್ರಿ? ಹತ್ತಾಯ್ತು. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. Sigma F I into X I, sigma F I into X I ಅಂದ್ರೆ ಎಷ್ಟು ಬಂತು? ಏಳ್ನೂರು ಬಂತು. ಸರಿನಾ? ಇನ್ಮೇಲೆ ನಾವೆಲ್ಲಿ ಹೋಗ್ಬೇಕು? ಸರಾಸರಿಯನ್ನ ಲೆಕ್ಕಾಚಾರ ಮಾಡುವುದಕ್ಕೆ ಹೋಗಬೇಕು. ಅದಕ್ಕೆ ಏನನ್ನು ಬಳಸ್ತೀರಿ? ಸೂತ್ರವನ್ನ ಬಳಸ್ತೀವಿ. ಸರಾಸರಿ ಸಂಕೇತ ಏನು? ಸರಾಸರಿಗೆ ಎಕ್ಸ್ ಬಾರ್ ಅಂತ ಸಂಕೇತ ಇದೆ. ಸರಾಸರಿ X bar is equal to ಸೂತ್ರ sigma F I into X I divided by ಏನ್ ಬರಿಬೇಕು? ಸಿಗ್ಮಾ ಎಫ್ ಐ ಬರಿಬೇಕು. ಇದು ಸರಾಸರಿಯ ಸೂತ್ರ. ಬರೆದ್ರ ಎಲ್ರು? ಲಾಸ್ಟ್ ದವ್ರು ಬರೆಯಕತ್ರಿ? ಸರಿ. Sigma F I X I ಬೆಲೆ ಎಷ್ಟೈತೆ ನೋಡ್ರಿ? ಏಳ್ನೂರ ಐತೆ ಅಲ್ಲ? ಏಳ್ನೂರು ಬರೀರಿ ಎಲ್ಲಾರು. ಆಮೇಲೆ ಸಿಗ್ಮಾ ಎಫ್ ಐ ಬೆಲೆ ಎಷ್ಟೈತೆ ನೋಡ್ರಿ? ಇಪ್ಪತ್ತೈದು. ಇಪ್ಪತ್ತು ಬರೀರಿ ಎಲ್ಲಾರು. ಸೊನ್ನೆ ಸೊನ್ನೆ ಹೊಡೆದಾಕ್ರಿ. ಎಪ್ಪತ್ತು ಬಾಗ್ಲೆ ಎಷ್ಟು ಉಳಿತು? ಎರಡು. ಎಪ್ಪತ್ತು ಬಾಗ್ಲೆ ಎರಡು ಅಂದ್ರೆ ಎಷ್ಟಾಕತಿ? ಮೂವತ್ತೈದು. ಏನ್ ಇಕ್ಕೊಟ್ಟು ಇದು? ಸರಾಸರಿ ಇಕ್ಕೊಟ್ಟು. ಸರಾಸರಿ ಎಕ್ಸ್ ಬಾರ್ is equal ಎಷ್ಟು? ಮೂವತ್ತೈದು ಅಂತಕ್ಕಂಥದ್ದು ನೋಡ್ತೀವಿ. ಸೊ ಇಂಥದ್ದೇ ಮತ್ತೊಂದು ಲೆಕ್ಕ ಮಾಡೋಣ. ಸರಿ, ನಾ ಹೇಳ್ದಂಗೆ ಫಾಲೋ ಮಾಡ್ತೀರಿ? ಸರಿ, ನಿಮ್ಗೆ ಕೊಟ್ಟಿದ್ದೇನಿದೆ? ವರ್ಗಾಂತರ ಕೊಟ್ಟಿದ್ದಾರೆ ಮತ್ತೆ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ವರ್ಗಾಂತರ ಆವೃತ್ತಿ ಎರಡನ್ನ ಕೊಟ್ಟಿದ್ದಾರೆ. ನಾವೇನು ಉತ್ತರದ ಕಾಲಮ್ದಾಗ ಏನ್ ಮಾಡ್ಬೇಕು? ಎಕ್ಸ್ ಐ ಕಂಡು ಹಿಡ್ಕೋಬೇಕು, ಮತ್ತೇನ್ ಕಂಡು ಹಿಡ್ಕೋಬೇಕು? ಎಫ್ ಐ ಮತ್ತೆ ಎಕ್ಸ್ ಐ ಕಂಡು ಹಿಡ್ಕೋಬೇಕು. ಬರ್ರಿ ಎಲ್ಲಾರು ಹಿಂಗ ನಾಲ್ಕು ಕಂಬ ಸಾಲಗಳನ್ನ ತಯಾರು ಮಾಡ್ಕೋರಿ. ಗೇರಿ ಅದು ಹೊಡ್ಕೊಂಡ್ ಬೇಡ, ಟೈಮ್ ಭಾಳ ಹೋಕತಿ. ನೇರವಾಗಿ ಬರ್ರಿ ಅಷ್ಟ. ವರ್ಗಾಂತರ ಬರ್ರಿ, ಆವೃತ್ತಿ ಬರ್ರಿ, ಎಕ್ಸ್ ಐ ಬರೀರಿ, ಎಫ್ I X I ಬರೀರಿ. ವರ್ಗಾಂತರದ ಕೆಳಗೆ ಇವೆಲ್ಲ ಬೆಲೆಗಳನ್ನು ಬರ್ರಿ, ಆವೃತ್ತಿ ಕೆಳಗೆ ಇವೆಲ್ಲ ಬೆಲೆಗಳನ್ನು ಬರೀರಿ. ನಾನು ಮತ್ತು ನೀವು ಎಲ್ಲರೂ ಸೇರಿ ಲೆಕ್ಕಾಚಾರಗಳನ್ನು ಮಾಡ್ತಾ ಸಾಗೋಣ. ಬರದ್ರಿ? ಸಾಗ್ಲ ಲೆಕ್ಕ ಲೆಕ್ಕಾಚಾರಕ್ಕ? ಸರಿ, ಎರಡು ಮತ್ತು ಆರರ ಕೆಳಮಿತಿ ಮೇಲ್ಮಿತಿ ಕೂಡಿಸಿ. ಎರಡು ಆರು ಕೂಡಿಸಿ ಎಷ್ಟಾಯ್ತು? ಎಂಟರ ಅರ್ಧ ಎಷ್ಟು ನೋಡ್ರಿ? ನಾಲ್ಕು. ಆಮೇಲೆ ಹನ್ನೊಂದು ಏಳು ಎಷ್ಟು? ಹದಿನೆಂಟರ ಅರ್ಧ ಒಂಬತ್ತು. ಅಂದ್ರೆ ಎಷ್ಟು ಹೆಚ್ಚಾಗೈತೆ ನೋಡ್ರಿ? ಎರಡು ಹೆಚ್ಚಾಗೈತಲ್ಲ? ಎರಡು ಇದ್ ನಾಲ್ಕು ಆಗೈತಿ, ಏಳು ಇದ್ದು ಒಂಬತ್ತು ಆಗೈತೆ. ಹಂಗ ಹನ್ನೆರಡು ಇದ್ದ ಎಷ್ಟು ಆಗ್ಬೇಕು? ಹದಿನಾಲ್ಕು ಆಗ್ಬೇಕು. ಹದಿನೇಳು ಇದ್ದು ಹತ್ತೊಂಬತ್ತು ಆಗ್ಬೇಕು. ಆಮೇಲೆ ಇಪ್ಪತ್ತೆರಡು ಇದ್ದು ಎಷ್ಟು ಆಗ್ಬೇಕು? ಇಪ್ಪತ್ನಾಲ್ಕು ಆಗ್ಬೇಕು. ಸ್ವಲ್ಪ ಚೆಕ್ ಮಾಡಿ ಲಾಸ್ಟ್ದೊಂದು. ಇಪ್ಪತ್ತಾರು ಇಪ್ಪತ್ತೆರಡು ನಲವತ್ತೆಂಟು, ನಲವತ್ತೆಂಟರ ಅರ್ಧ ಇಪ್ಪತ್ನಾಲ್ಕು, ಸರಿ ಐತಿ. ಎಕ್ಸ್ ಐ ಬೆಲೆ ಕಂಡು ಹಿಡ್ಕೊಳ್ಳೋದು ಎಲ್ಲರಿಗೂ ಗೊತ್ತಾಗೈತಿ, ಎಲ್ಲರಿಗೂ ಅರ್ಥ ಆಗೈತಲ್ಲ ಇದ? ಇನ್ನೇನ್ ಮಾಡ್ಬೇಕು ಹೇಳ್ರಿ? ಎಫ್ ಐ ಎಕ್ಸ್ ಐ ಎರಡ್ ನಾಲ್ಕಲೆ, ಇಲ್ಲಿ ಎಫ್ ಐ ಐತಿ ನೋಡ್ರಿ, ಎಫ್ ಐ ಐತಿ, F I into X I ಎರಡ್ ನಾಲ್ಕಲೆ ಎಷ್ಟು? ಎಂಟು. ಆಮೇಲೆ ನಾಲ್ಕೊಂಬತ್ಲೆ ಮೂವತ್ತಾರು. ಬರೆಯತ್ತೀರಿ ಎಲ್ಲರೂ? ನನ್ನ ಜೊತೆ ಇದ್ದೀರಿ? ಸರಿ. ಆಮೇಲೆ ಐದು ನಾಲ್ಕಲೆ ಇಪ್ಪತ್ತ ಎರಡು ಕೈಲ ಐದೊಂದ್ಲೆ ಐದ ಎರಡ ಏಳು, ಎಪ್ಪತ್ತಲ್ಲ? ಹಾ, ಹದಿನಾಲ್ಕು ಐದ್ಲೆ ಎಪ್ಪತ್ತು, ಹತ್ತೊಂಬತ್ತು ಮೂರ್ಲೆ ಐವತ್ತ ಏಳು. ಸರಿ, ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು. ಗೊತ್ತಾಗತ್ಲೆ ಎಲ್ಲರಿಗೂ ಬರ್ದ್ರಿ ಇಷ್ಟ? ಇನ್ನ ಎರಡು ಮೊತ್ತಗಳನ್ನ ಗೊತ್ತು ಮಾಡ್ಕೋಬೇಕು. ಸಿಗ್ಮಾ ಎಫ್ ಐ ಕಂಡುಹಿಡಿಯೋನು. ಎರಡು ನಾಲ್ಕು ನೋಡ್ರಿ ಆರು, ಆರು ಒಂದು ಐದು ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು ಒಂದು ಹದಿನೈದು. ಅಂದ್ರೆ ಸಿಗ್ಮಾ ಎಫ್ ಐ ಕೊಟ್ಟು ಎಷ್ಟು ಬರೋರು? ಹದಿನೈದಲ್ಲ? ಮಾತನಾಡ್ರಿ, ಸ್ವಲ್ಪ ರೆಸ್ಪಾಂಡ್ ಮಾಡ್ರಿ, ಸರಿ ಐತೋ ತಪ್ಪೈತೋ ಏನ್ ಕೇಳ್ತೀನಿ ಅದಕ್ಕೆ. ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಮತ್ತು ಏಳು ಹದಿನಾಲ್ಕು ಏಳು ಕೂಡಿಸ್ರೆ ಎಷ್ಟು? ಇಪ್ಪತ್ತೊಂದು. ಇಪ್ಪತ್ತೊಂದಕ್ಕೆ ನಾಲ್ಕು ಕೂಡಿಸಿರ ಇಪ್ಪತ್ತೈದು. ಬರ್ರಿ, ಎರಡು ಕೈಲ ಇಡ್ರಿ, ಐದು ಬರ್ರಿ ಮುಂದೆ ಬರ್ದ್ರಿ. ಹಾ, ಮೂರು ಏಳು ಹತ್ತು, ಐದು ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಒಂದೂರ ತೊಂಬತ್ತೈದು. ಏನಿದು? Sigma F I into X I equal to one hundred and ninety five. Target forty book ಐತೆ ಯಾರ ಕಡ್ರೆ? ಸ್ವಲ್ಪ ಉತ್ತರ ಕನ್ಫರ್ಮ್ ಮಾಡ್ಕೊತ ಹೋಗ್ರಿ. ಇನ್ನು ಸರಾಸರಿ ಲೆಕ್ಕಾಚಾರಕ್ಕೆ ಹೋಗೋಣ. ಮುಗಿತೆಲ್ಲಾರ್ದು ಎಷ್ಟು ಬರ್ದ್ರಿ? ಲಾಸ್ಟ್ ಎಲ್ಲರೂ ಎಲ್ಲರೂ ಬರ್ದ್ರಿ? ಓಕೆ, ಸರಾಸರಿ ಬರೀ. ಸರಾಸರಿ comma X bar is equal to sigma F I into X I divided by sigma F I. ಇದು ನಮ್ಮ ಸರಾಸರಿಯನ್ನ ಕಂಡುಹಿಡಿಲಿಕ್ಕೆ ಬಳಸ್ತಕ್ಕಂತಹ ಸೂತ್ರ. ಅದು ಯಾವಾಗ? ನೇರ ವಿಧಾನ ಅನುಸರಿಸುವಾಗ ಮಾತ್ರ. ಅಂದಾಜು ಸರಾಸರಿ ವಿಧಾನ ಅಂತ ಬರ್ತದ, ಹಂತ ವಿಚಲನ ವಿಧಾನ ಅಂತ ಬರ್ತದ, ಅಲ್ಲಿ ಸೂತ್ರ ಏನಾಗ್ತಾವ? ಬೇರೆ ಆಗ್ತಾವ. Sigma F I X I ಬೆಲೆ ಎಷ್ಟೈತೆ ನೋಡ್ರಿ, one hundred and ninety five. ಇದು ಎಷ್ಟೈತಿ? ಹದಿನೈದು ಐತ್ಲಾ? ಸರಿ, ಹದಿನೈದಲೇ ಕಟ್ತೋಕತ್ತೆ ನೋಡ್ರಿ. ಹದಿನೈದ ಒಂದ್ಲೆ ಹದಿನೈದು, ಮುಂದೆ ಉಳಿತು ಎಷ್ಟ? ನಾಲ್ಕು ಉಳಿತು. ಹದಿನೈದು ಎಷ್ಟಲೇ ನಲವತ್ತೈದ? ಹದಿನೈದು ಮೂರ್ಲೆ ನಲವತ್ತೈದು. ಅಂದ್ರೆ ಸರಾಸರಿ ಎಕ್ಸ್ ಬಾರ್ is ಕೊಟ್ಟು ಎಷ್ಟು ಬಂತು? ಹದಿಮೂರು ಬಂತು. ನಿಮ್ಮ ಉತ್ತರ ನೋಡ್ರಿ Target forty ಬುಕ್ನ್ಯಾಗ ಸರಿ ಐತಲ್ಲ? ಈಗ ಬಿಡಿಸಿದ ಇದನ್ನ? ಈಗ ತಾನೇ ಬಿಡಿಸಿದೋದಿಲ್ಲ? ಈಗ ಬಿಡಿಸಿದೋದಿಲ್ಲ? ಸರಿ, ಎಲ್ರು ಬರ್ದ್ರಿ? ಲಾಸ್ಟ್ದವ್ರು ಎಲ್ಲರೂ ಮಾಡತ್ರಿ? ಸರಿ, ಎಲ್ರು ಮಾಡ್ರಿ. ಹಾ, ಬಹಳ ಇಂಪಾರ್ಟೆಂಟ್ ಇದು ಪರೀಕ್ಷಾ ದೃಷ್ಟಿಕೋನದಿಂದ. ಸರಿ, ಹತ್ತನೇ ಪ್ರಶ್ನೆ ನೋಡ್ರಿ. ಹ್ಮ್ ವರ್ಗಾಂತರ ಆವೃತ್ತಿ ಕೊಟ್ಟಿದಾರ, ವಿಧಾನ ಅದ ಮತ್ತ ಲೆಕ್ಕಟ್ಟ ಬೇರೆ ನೋಡ್ರಿ. ಇದು ಅದ ಇದ್ದಂಗೆ ಐತ್ಲಾ? ಎಂಟ್ ನಾಲ್ಕು ಎಂಟು ಎರಡು ಒಂದು ಐದು, ನಾಲ್ಕು ಎಂಟು ಎರಡು ಒಂದು ಅದ ಸೇಮ್ ರಿಪೀಟ್ ಆಗಿಲ್ಲ ಪ್ರಾಬ್ಲಮ್ ಇಲ್ಲ. ನೋಡ್ರಿ ಸ್ವಲ್ಪ, ಎರಡು ನಾಲ್ಕು ಐದು ಮೂರು ಒಂದು ಐತಿ, ಇದು ಬೇರೆ ಐತಿ ತೋರಿ. ವರ್ಗಾಂತರ ಸೇಮ್ ಇದ್ದಂಗೆ ಐತಿ, ಅದರ ಆವೃತ್ತಿ ಬೇರೆ ಐತಿ. ಸರಿ ಬರ್ರಿ, ಇಷ್ಟು ಈ ಕಾಲಮ್ ರೆಡಿ ಮಾಡ್ಕೊರಿ. ವರ್ಗಾಂತರ ಬರಿಬೇಕು, ಆವೃತ್ತಿ ಬರಿಬೇಕು, ಆಮೇಲೆ ಮಧ್ಯಬಿಂದು ಎಕ್ಸ್ ಐ ಬರಿಬೇಕು, ಆಮೇಲೆ ಎಫ್ I into X I. ನಾಲ್ಕು ಕಂಬ ಸಾಲಗಳನ್ನ ಸಿದ್ಧಪಡಿಸ್ಕೊಳ್ರಿ ಎಲ್ರು. ವರ್ಗಾಂತರದ ಲೈನ್ದಾಗ two to six, six to ten, ten to fourteen, fourteen to eighteen, eighteen to twenty two ಬರೀ.
ನೆಕ್ಸ್ಟ್ ಆವೃತ್ತಿ ನಾಲ್ಕು ಎಂಟು ಎರಡು ಒಂದು ಐದು ಬರದ್ರಿ? ಸರಿ, ಎರಡು ಆರು ಕೂಡಿಸ್ತೀರಿ, ಎಂಟಕ್ಕತ್ತಿ, ಎಂಟರ ಅರ್ಧ ಎಷ್ಟ? ನಾಲ್ಕು. ಹತ್ತು ಆರು ಹದಿನಾರು, ಹದಿನಾರು ಅರ್ಧ ಎಷ್ಟು? ಎಂಟು. ಹತ್ತು ಹದಿನಾಲ್ಕು ಇಪ್ಪತ್ನಾಲ್ಕರ ಅರ್ಧ ಎಷ್ಟು? ಹನ್ನೆರಡು. ನೆಕ್ಸ್ಟ್ ಎಷ್ಟು ಬರಲಿ? ಹದಿನಾರು. ಅದ್ರ ನೆಕ್ಸ್ಟ್ ಇಪ್ಪತ್ತಲ್ಲ? ಸರಿ, ಇದು ಸರಿ ಐತೆ ನೋಡ್ರಿ. ಹದಿನಾಲ್ಕು ಹದಿನೆಂಟು ಕೂಡಿಸ್ರಿ, ಎಷ್ಟಾತ? ಹದಿನಾಲ್ಕು ಹದಿನೆಂಟು ಕೂಡಿಸ್ರಿ ಎಷ್ಟಾತ? ಮೂವತ್ತೆರಡು. ಅದರ ಅರ್ಧ ಹದಿನಾರು ಕರೆಕ್ಟ್ ಐತ್ಲಾ? ಸರಿ, ಇನ್ನು ನೋಡ್ರಿ F I into X I, ನಾಲ್ಕು ನಾಲ್ಕಲೆ ಹದಿನಾರು, ಎಂಟು ಎಂಟ್ಲೆ ಅರವತ್ನಾಲ್ಕು, ಎಂಟು ಎಂಟ್ಲೆ ಅರವತ್ನಾಲ್ಕು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಹದಿನಾರು ಒಂದ್ಲೆ ಹದಿನಾರು, ಇಪ್ಪತ್ತೈದ್ಲೆ ಒಂದು ನೂರು. ಸರಿ, ಇನ್ನು ಎರಡು ಮೊತ್ತಗಳನ್ನು ಕಂಡುಹಿಡಿತಕ್ಕಂಥ ಕೆಲಸ. ಒಂದು ಆವೃತ್ತಿಯ ಮೊತ್ತವನ್ನು ಕಂಡುಹಿಡಿಬೇಕು, ಇನ್ನೊಂದು ಎಫ್ I into X ಐದ ಮೊತ್ತವನ್ನು ಕಂಡುಹಿಡಿಬೇಕು. ಸರಿ, ಆವೃತ್ತಿಯನ್ನು ಕೂಡಿಸೋಣ. ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು ಒಂದು ಹದಿನೈದು ಐದು ಇಪ್ಪತ್ತು. Sigma F I equal to ಎಷ್ಟು ಬಂತಪ್ಪ ಅಂದ್ರೆ ಇಪ್ಪತ್ತು ಬಂತು. ಇಪ್ಪತ್ತು ಬರ್ರಿ ಎಲ್ಲರೂ. ನೆಕ್ಸ್ಟ್ ಲಾಸ್ಟ್ ಕಾಲಮ್ ನೋಡ್ರಿ, ಆರು ನಾಲ್ಕು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಆರು ಇಪ್ಪತ್ತು. ಇಲ್ಲಿ ಎರಡು ತಗೋರಿ, ಇಲ್ಲಿ ಸೊನ್ನೆ ಬರ್ರಿ. ಸರಿಯಾಗಿ ಕೂಡಿಸ್ರಿ, ಸರಿಯಾಗಿ ಲೈನ್ ಟು ಲೈನ್. ಇನ್ನು ನೋಡ್ರಿ, ಹತ್ತರ ಸ್ಥಾನ ಕೂಡ್ಸಾತೇನೆ. ಒಂದು ಆರು ಏಳು, ಏಳು ಎರಡು ಒಂಬತ್ತು ಒಂದು ಹತ್ತು ಎರಡು ಹನ್ನೆರಡು, ಒಂದು ಒಂದು ಎರಡು. ಏನಿದು? Sigma F I into X I ಅಂದ್ರೆ ಎರಡು ನೂರ ಇಪ್ಪತ್ತು ಬಂತು. ಇನ್ನು ಸರಾಸರಿಯನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಹೋಗೋಣ. ಸೂತ್ರ ಬರೀರಿ. ಸರಾಸರಿ ಸರಾಸರಿ comma X bar is equal to sigma F I into X I divided by sigma F I. Sigma F I sigma F I X I ಅಂದ್ರೆ ಏನು? ಎರಡ್ನೂರ ಇಪ್ಪತ್ತು ಬಾಗ್ಲೆ ಸಿಗ್ಮಾ ಎಫ್ ಐ ಅಂದ್ರೆ ಎಷ್ಟಿದೆ ನೋಡ್ರಿ? ಇಪ್ಪತ್ತಿದೆ. ಬರಿಲ್ಲ ಇಪ್ಪತ್ತು? ಸರಿ, ಸೊನ್ನೆ ಸೊನ್ನೆ ಹೊಡೆದಾಕ್ರಿ, ಎರಡು ಒಂದ್ಲೆ ಎರಡು ಒಂದ್ಲೆ ಅಂದ್ರೆ ಸರಾಸರಿ ಈಕ್ವಲ್ ಟು ಎಷ್ಟು ಬಂತು? ಹನ್ನೊಂದು ಬಂತು. ಬರದ್ರಿ ಎಲ್ರು? ಮುಗೀತಾ? ಸರಿ, ಮುಂದಿನ ಪ್ರಶ್ನೆ ಸಾಕ್ತೀನಿ ನೋಡ್ರಿ. ಹನ್ನೊಂದನೇ ಪ್ರಶ್ನೆ.
ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ. ಈ ರೀತಿ ನಾಲ್ಕು ಕಾಲಮ್ಗಳನ್ನು ಸಿದ್ಧ ಮಾಡಿಕೊಟ್ರಿ. ಎಲ್ಲರೂ ರೆಡಿ ಮಾಡ್ಬೇಕು. ನಿಮ್ಗೆ ಟೈಮ್ ಕೊಡ್ತೀನಿ, ಅಷ್ಟು ರೆಡಿ ಮಾಡ್ರಿ. ಉತ್ತರವನ್ನು ನನ್ನ ಜೊತೆ ಜೊತೆ ಬಿಡಿಸ್ತಾ ಹೋಗ್ರಿ. ನೋಡ್ರಿ, ಒಂದೇ ಪ್ರಕಾರದ ಬಹಳಷ್ಟು ಸಮಸ್ಯೆಗಳನ್ನ ತಗೊಂಡಿದ್ದೀವಿ, ನಿಮ್ಗೆ ರೂಢಿ ಆಗ್ಲಿ ಅಂತ ಹೇಳಿ. ಬರದ್ರಿ? ಸರಿ, ಮಧ್ಯಬಿಂದು ಗೊತ್ತು ಮಾಡ್ಕೊಂಡು ನೋಡ್ರಿ. ಜೀರೋ ಮತ್ತು ಹತ್ತು ಕೂಡಿಸ್ತೀರಿ, ಹತ್ತರ ಅರ್ಧ ಎಷ್ಟು? ಐದು. ಆಮೇಲೆ ಹತ್ತು ಮತ್ತು ಇಪ್ಪತ್ತು, ಮೂವತ್ತರ ಅರ್ಧ ಹದಿನೈದು, ಅಂದ್ರೆ ಐದು ಹೆಚ್ಚಾಗೈತಿ. ಇಪ್ಪತ್ತಿದ್ದು ಇಪ್ಪತ್ತೈದು ಆಗ್ಬೇಕು. ಮೂವತ್ತಿದ್ದು ಎಷ್ಟು ಆಗ್ಬೇಕು? ಮೂವತ್ತೈದು. ನೆಕ್ಸ್ಟ್ ಏನ್ ಬರೀತೀರಿ? ನಲವತ್ತೈದು. ಅದರ ನಂತರ ಏನ್ ಬರಿಬೇಕಂತೀರಿ? ಐವತ್ತೈದು. ಐವತ್ತು ಅರವತ್ತು ಕೂಡಿಸಿದ್ರೆ ಒಂದೂರ ಹತ್ತು, ಅದರ ಅರ್ಧ ಐವತ್ತೈದು. ಇನ್ಮೇಲೆ F I into X I, ಆವೃತ್ತಿ ಕಾಲಮ್ ಇಲ್ಲಿ ಐತಿ ಎಫ್ I X I ಗುಣಿಸ್ರಿ, ನಾಲ್ಕೈದ್ಲೆ ಇಪ್ಪತ್ತು, ಹದಿನೈದು ಆರ್ಲೆ ಎಷ್ಟು? ತೊಂಬತ್ತು. ಹದಿನೈದು ಆರ್ಲೆ ತೊಂಬತ್ತು. ಇಪ್ಪತ್ತೈದು ಹದಿನೇಳು ಗುಣಿಸಿ ಹೇಳ್ರಿ ನೀವು, ಸರಿಯಾಗಿ ಗುಣಿಸ್ರಿ, ಎಲ್ಲರೂ ಗುಣಿಸ್ರಿ. ಟ್ವೆಂಟಿ ಫೈವ್ ಇಂಟು ಸೆವೆಂಟೀನ್ ಎಷ್ಟು? ನಾಲ್ಕುನೂರ ಇಪ್ಪತ್ತ ಐದು. ಎಲ್ಲರೂ ಗುಣಿಸ್ರಿ. ಫೋರ್ ಟ್ವೆಂಟಿ ಫೈವ್ ಬಂತಿಲ್ಲ ನೋಡ್ರಿ, ನೀವು ಹೇಳಿದ್ ಬರ್ದಿನ. ಫೋರ್ ಟ್ವೆಂಟಿ ಫೈವ್ ಕರೆಕ್ಟ್ ಐತಿ. ನೆಕ್ಸ್ಟ್ ಮೂವತ್ತೈದು ಹದಿಮೂರು ಗುಣಿಸ್ರಿ, ನಾಲ್ಕುನೂರ ಐವತ್ತೈದು. ಎಲ್ಲಾರ್ದು ಎಷ್ಟು ಬಂದೈತಿ? ನಾಲ್ಕುನೂರ ಐವತ್ತೈದು ಆತಿರಿ. ಸರಿ ಐತೆ ನೀವು ಹೇಳಿದ್ದ? ಸರಿ. ಇನ್ಮೇಲೆ ಏಳು ಐದ್ಲೆ ಮೂವತ್ತೈದು, ಮೂರು ಕೈಲ ಏಳು ನಾಲ್ಕಲೆ ಇಪ್ಪತ್ತೆಂಟು, ಒಂದು ಮೂರು ಮೂವತ್ತೊಂದು, ಮುನ್ನೂರ ಹದಿನೈದು. ಸರಿ. ನೆಕ್ಸ್ಟ್ ಐವತ್ತೈದು ಮೂರ್ಲೆ ಒಂದೂರ ಅರವತ್ತೈದು. ಈಗ ಏನ್ ಮಾಡ್ಬೇಕು? ಆವೃತ್ತಿ ಬೆಲೆಗಳನ್ನು ಕೂಡಿಸ್ರಿ. ಬಿಡಿ ಸ್ಥಾನ ಇಲ್ಲಿ ನೋಡಿ, ಹದಿನೇಳು ಹದಿಮೂರು ಅದಾವ ಇವು. ಡೈರೆಕ್ಟ್ ಮಾಡ್ತಾರನ ಇಲ್ಲಿ ಈಸಿ ನೋಡಿ, ಹದಿನೇಳು ಹದಿಮೂರ ಈಸಿ. ಮೊದಲೇ ಇದನ್ನ ಕುಡ್ಸ್ಕೊಂಡ್ಬಿಟ್ರು ದೊಡ್ಡ ಎರಡು. ಇಪ್ಪತ್ತು ಮೂವತ್ತು ಆತಿಲ್ಲ, ಮೂವತ್ತು ಏಳು ಮೂರು ಹತ್ತು, ಮೂವತ್ತು ನಲ್ವತ್ತು ನಲ್ವತ್ತು ಆಮೇಲೆ ಇದು ಹತ್ತು, ಎಷ್ಟಾತು? ಐವತ್ತು ಆಕತ್ತೆ ಇಲ್ಲೋ? ನನ್ನ ಪ್ರಕಾರ ಐವತ್ತು. ಏನ್ರ ತಪ್ಪಿದ್ರು ನೋಡ್ರಿ. ಹದಿಮೂರು ಹದಿನೇಳು ಮೂವತ್ತು, ಏಳು ಮೂರು ಹತ್ತು ನಲ್ವತ್ತು, ಆರು ನಾಲ್ಕು ಹತ್ತು ಐವತ್ತು.
ಸರಿ, ಬಿಡಿ ಸ್ಥಾನ ಕೂಡಿಸ್ರಿ. ಐದು ನಾಲ್ಕಲೇ ಇಪ್ಪತ್ನಾಲ್ಕು ಅದಾವ, ಐದು ಒಂದ್ ಎರಡು ಮೂರು ನಾಲ್ಕು. ಬಿಡಿ ಸ್ಥಾನ ಕೂಡಿಸ್ಕೊಂಡೆ ಹತ್ತರ ಸ್ಥಾನಕ್ಕೆ ಹೋಗ್ರಿ. ಎರಡು ಒಂಬತ್ತು ಹದಿನೆಂಟು, ಹದಿನೆಂಟು ಒಂದೆರಡು, ಸಾರಿ ಎರಡು ಗುಣಾಕಾರ ಅಲ್ಲ ಕೂಡ್ಸೋದೈತಿ. ಎರಡು ಒಂಬತ್ತು ಎಷ್ಟು? ಹನ್ನೊಂದು, ಹನ್ನೊಂದು ಒಂದೆರಡು ಹದಿಮೂರು, ಒಂದೈದು ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು, ಒಂದು ಆರು ಇಪ್ಪತ್ತೈದು, ಇಪ್ಪತ್ತೈದು ಎರಡು ಇಪ್ಪತ್ತೇಳು, ಟ್ವೆಂಟಿ ಸೆವೆನ್ ಬರೀ. ನಾಲ್ಕು ನಾಲ್ಕು ಎಂಟು, ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ನೋಡಿ. Sigma F I into X I equal one thousand four hundred and seventy. ನೀವೆಲ್ಲ ಕೂಡಿಸಿದ ಇಷ್ಟ ಬಂದೈತಿಲ್ಲ ನೋಡ್ರಿ, ಮೊದಲೇ ಯಾರು ಮಾಡಿರಿ ಅಂದ್ರೆ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು. ಇನ್ನು ಸರಾಸರಿ, ಸರಾಸರಿ comma X bar is equal to sigma F I into X I divided by sigma F I. ಸರಾಸರಿ X bar is equal to sigma F I into X I divided by sigma F I. Sigma F I X I ಬೆಲೆ ಎಷ್ಟ? One thousand four hundred and seventy, one four seven zero. Sigma F I ಬೆಲೆ ಎಷ್ಟು? ಐವತ್ತು. ಐವತ್ತನ್ನು ಬರೀರಿ. ಈ ಸೊನ್ನೆ ಸೊನ್ನೆ ಹೊಡೆದಾಕ್ರಿ. ಒಂದೂರ ನಲ್ವತ್ತೇಳಕ್ಕೀಗ ಐದಲೇ ಬಾಗ್ಸೋದೈತಿ.
Twenty nine.
ಐದು ಎರಡಲೇ ಹತ್ತು, ಐದು ಒಂಬತ್ತಲೇ ನಲ್ವತ್ತೈದು, ಪಾಯಿಂಟ್ ಎರಡು ಇತ್ತು, ಐದು ನಾಲ್ಕಲೇ ಇಪ್ಪತ್ತು. ಟ್ವೆಂಟಿ ನೈನ್ ಪಾಯಿಂಟ್ ಫೋರ್ ಉತ್ತರ ಐತೆ ನೋಡ್ರಿ. ಇದು ಸರಾಸರಿ ಟ್ವೆಂಟಿ ನೈನ್ ಪಾಯಿಂಟ್ ಫೋರ್ ಸರಿಯಾಗಿರ್ತಕ್ಕಂಥ ಉತ್ತರ.